ಬಳ್ಳಾರಿ ಆರ್ ಟಿ ಒ ಕಚೇರಿಗೆ ಉಪಲೋಕಾಯುಕ್ತ ಬಿ.ವೀರಪ್ಪ ದಿಢೀರ್ ಭೇಟಿ, ಅಧಿಕಾರಿಗಳಿಗೆ ತರಾಟೆ. ಬಳ್ಳಾರಿ ನಗರದ ಆರ್ಟಿಒ ಕಚೇರಿಯಲ್ಲಿ ಕಡತಗಳ ಪರಿಶೀಲನೆಯಲ್ಲಿ ಲೋಪದೋಷ ಕಂಡು ಬಂದಿದ್ದು, ಆರ್ಟಿಒ ಅಧಿಕಾರಿಗಳಿಗೆ ಉಪಲೋಕಾಯುಕ್ತ ತರಾಟೆ ತೆಗೆದುಕೊಂಡು, ಜಿಲ್ಲೆಯಲ್ಲಿ ಎಷ್ಟು ಶಾಲಾ ವಾಹನಗಳು ಓಡಾಡುತ್ತಿವೆ, ನೀವು ಪರಿಶೀಲನೆ ಮಾಡಿದ್ದೀರಾ? ಎಫ್ಸಿ ಲ್ಯಾಪ್ಸ್ ಆದ ಶಾಲಾ ವಾಹನಗಳ ಮೇಲೆ ಇನ್ನುವರೆಗೂ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಹೀಗಾದರೆ ಶಾಲಾ ಮಕ್ಕಳ ಗತಿ ಹೇಗೆ ಎಂದು ಕೇಳಿದಾಗ ದಂಗಾದ ಆರ್ಟಿಒ ಅಧಿಕಾರಿ Srinivas Giri. Bureau report Aslam Basha, news twenty four Kannada, Ballari.
Answer ಕೊಡಬೇಡಿ ಸರ್, ದಯವಿಟ್ಟು ಅಧಿಕಾರಿಗಳ ಹತ್ರ ಹೇಳಿ ಸರ್ ಏನಿದೆ ಅಂತ.
ಲಾಸ್ಟ್ ಫೈನಾನ್ಷಿಯಲ್ ಇಯರ್ ಬೇಡ ಅಂತ ಫಸ್ಟಿಂದ.
ಅಲ್ಲಿಗೆ ಕರೆಸಿದ್ರೆ ಕರೆಕ್ಟಾಗಿ ಹೇಳ್ತೀರಾ? ಇದೆಲ್ಲ ಬಿಚ್ಚಿಸ್ಬಿಟ್ಟು ಇಲ್ಲ ಇಲ್ಲ ಹೇಳ್ತೀರಾ? ಸುಮ್ಮನೆ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ನಾವು ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಬೆಳಗ್ಗೆಯಿಂದ ಕೂರದೆ ಕೆಲಸ ಮಾಡ್ತಾ ಇದ್ದೀವಿ. ಸುಮ್ಮನೆ ಬೇಡದಿದ್ದು ಮಾ ಇಲ್ಲ ಏನೋ ಮಾಡಿಲ್ಲ ಅಂತ ಹೇಳಿ ಹೋಗ್ಲಿ, ಇನ್ನು ಏನೋ ಮಾಡಿಲ್ಲ ಸರ್.
ನೋಟಿಸ್ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ ಕೊಟ್ಟಿಲ್ವಾ ನೋಟಿಸ್?
ಹೇಳಿ ಕರೀರಿ ಸೂಪರ್ಟೆಂಟ್ ಯಾವಂದ್ರೆ ಕರೀರಿ ಅವ್ರನ್ನ.
ಸರ್ ನೀವು ಇವ್ರಿಗೆ ಹೇಳ್ತೀರಾ, ಇವರು ನಿಮ್ಮ ಸೂಪರಿಂಟೆಂಡೆಂಟ್ಗೆ ಹೇಳ್ತಾರೆ.
ಅದು ಕೊಡಬೇಕಾಗಿದ್ದು ಇನ್ಸ್ಪೆಕ್ಟರ್ ಸರ್. ವಾಚ್ ಲಿಸ್ಟಲ್ಲಿ ವಾಚ್ ಲಿಸ್ಟ್ ಮೇಂಟೈನ್ ಮಾಡಿ ಅದು ಕೊಡಬೇಕಾಗುತ್ತೆ.
ಸರ್, ರೂಲ್ ಪ್ರಕಾರ ಯಾರು ಕೊಡ್ಬೇಕು ಸರ್?
ಇನಿಷಿಯಲ್ ಸ್ಟಾರ್ಟ್ ಮಾಡ್ಬೇಕಾದ ಯಾರು?
Sir, F C F C ಬಂದ್ಬಿಟ್ಟು ಇನ್ಸ್ಪೆಕ್ಟರ್ ಸರ್.
ಹ್ಞೂ
ಏನು ಹೇಳ್ತೀರಾ ಸರ್?
ಅವರಲ್ಲೇ ವಾಚ್ ಲಿಸ್ಟ್ ಅವರಲ್ಲಿ ಇರ್ತದೆ. ವಾಚ್ ಲಿಸ್ಟ್ ಮೇಂಟೈನ್ ಮಾಡಿ ಆಗಿಂದಾಗೆ ಅವಕ್ಕೆ ಕೊಡ್ಬೇಕು ಸರ್, ನೋಟಿಸ್ ಕೊಡ್ಬೇಕು ಸರ್.
ಆಯ್ತು ರೀ, ಆಯ್ತು. ಈಗ ಇದಾದ್ಮೇಲೆ ಏನಾದರೂ ಒಂದು ಕ್ರಮ ಕೈಗೊಳ್ಬೇಕಲ್ರಿ.
ನಮಸ್ತೆ. ಏನಿಲ್ಲ, ಅದು ಬೋನಫೈಡ್ ಸರ್ಟಿಫಿಕೇಟ್ ಬಗ್ಗೆ ಕೇಳಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಏನೋ ಒಂದು ಪ್ರೊಸೀಜರ್ ಇರುತ್ತಲ್ವಾ, ಆ ಪ್ರೊಸೀಜರಲ್ಲಿ ಏನು ಇನಿಷಿಯೇಟ್ ಮಾಡಿದ್ದೀರಾ ಹೇಳ್ರಿ ಹೋಗ್ಲಿ. ಇಲ್ಲ ಏನು ಮಾಡೇ ಇಲ್ವಾ?
ಹಾಂ, ಟ್ರ್ಯಾಕ್ಟರ್ ತಗೊಳ್ಳಿಕ್ಕೆ ನಿಮಗೆ ಬರಲ್ಲ, ತಹಶೀಲ್ದಾರ್ಗಳಿಗೆ ಬರುತ್ತೆ.
ಏನು ಮಾಡೇ ಇಲ್ಲ. ಅದು ಸರಿ, ಇದ್ರದ್ದು ಏನು ಮುಂದೆ
ತಿಳ್ಕೊಂಡು ಹೇಳಿ ಸರ್, ಅದು ಎಷ್ಟು ಎಕರ್ಸ್, ಹಾಂ, ಎಷ್ಟು ಎಕರ್ಸ್ ಇರಬೇಕು ಅಂತ ಇಶ್ಯೂ
ತೊಗೊಂಬಂದು ನೋಟಿಸ್ ಬರೀತೀವಿ ಸರ್.
ಯಾವುದು ಮಾಡಿಲ್ವಾ ಇದರಲ್ಲಿ?
ಮಾಡಲಿಕ್ಕೆ. ಹಾಂ, ಟ್ರ್ಯಾಕ್ಟರ್ ತಗೊಳ್ಳಿಕ್ಕೆ.
ಸರ್, ರಸ್ತೆನಲ್ಲಿ ನಮ್ಮ ಡಿಪಾರ್ಟ್ಮೆಂಟ್
ಎಸ್ ಸರ್,
ಅಪ್ಪಾ, ಮತ್ತೆ ಪುರ ಮತ್ತೆ ಅದೇ ಪುರಾಣ ಹೊಡಿಬೇಡ ಮಾರಾಯ.
ಹ್ಞೂ ಸರ್.
ಈ ಈಗ ಇರೋ ಎಕ್ಸ್ಪೈರಿ ಆಗಿರೋ ಗಾಡಿಗಳಲ್ಲಿ ಏನಾದ್ರು ಕ್ರಮ ಕೈಗೊಂಡಿದ್ದೀರಾ?
ಇಲ್ಲ ಸರ್.
ಇಲ್ಲ, ಅದು ಕ್ರಮ ಕೈಗೊಂಡಿಲ್ಲ ಅಂತ ತಗೊಂಡು ಅವ್ರಿಗೆ ರಿಪೋರ್ಟ್ ಹಾಕಿ ಮುಗೀತು.
ಅಷ್ಟೇ. ಅಷ್ಟು ಹೇಳಿ ಸರ್. ಅದು ಇಷ್ಟೊತ್ತು ನೀವು ಯಾಕೆ ಆರ್ಗ್ಯುಮೆಂಟ್ ಮಾಡ್ತೀರಾ
ಅದು ಬಿಟ್ಟು ಅಲ್ಲಿ ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ, ವೈಟ್ ಲಿಸ್ಟ್ ಹಾಕ್ತೀನಿ, ರೋಡಲ್ಲಿ ಹೋಗಿ ಹಿಡ್ಕೊಂಬರ್ತೀನಿ. ಹಾಂ, ಕಾಕ್ ಆ್ಯಂಡ್ ಬುಲ್ ಸ್ಟೋರಿ ಯಾಕೆ ಹೇಳ್ತೀರಿ? ನೀವು ಹೋಗಿ ಹಿಡಿಯೋ ಸ್ಥಿತಿನಲ್ಲಿದ್ದೀರಾ ನೀವು. ಹಾಂ, ನೋಡಿದ್ರೆ ಗೊತ್ತಾಗುತ್ತೆ ಏನು ಹಿಡಿತೀರ ನೀವು ಅಂತ. ಇದು ತೊಗೊಳ್ರಿ, ಇವಾಗ ನೋಟಿಸ್ ಮಾಡೋಣ, ಕಂಪ್ಲೀಟ್ ಡೀಟೇಲ್ಸ್ ತೊಗೊಳ್ಳೋಣ.
ಸರ್? ಇದು ತಗೊಳ್ಳಿ. ಮತ್ತು ಇವ್ರು ಕರೆಸಿ ಸರ್, ಅವರು ಎಲ್ಲೋದ್ರು ಅವರು? ನಾವು ಡೀಟೇಲ್ಸ್ ಕೇಳ್ತಾ ಇದೀವಿ, ಅವ್ರು ಕೊಡ್ತಾ ಇಲ್ಲ. Total vehicles
Only three sixty five days.
ಒಂದು ಹದಿನೈದು ದಿನ ಟೈಮ್ ಕೊಡಲೇಬೇಕು ನೀವು. ನಾನು ನಾಳೆನೇ ಮಾಡ್ತೀನಿ, ನಾಡ್ದು ಮಾಡ್ತೀನಿ ಅಂದರೆ ನಿಮ್ಮ ಕೈಲಿ ಆಗಲ್ಲ ಮಾಡೋಕ್ಕೆ, ಇಂಪಾಸಿಬಲ್. ಅದಾದಮೇಲೆ ನಿಮ್ಗೆ ಎಷ್ಟು ಟೈಮ್ ಬೇಕು, ಟೈಮ್ ಫ್ರೇಮ್, ಅದಾದಮೇಲೆ ಪೀರಿಯಾಡಿಕಲಿ ನಾವು ನಿಮ್ಮನ್ನು ಫಾಲೋ ಮಾಡ್ತಾನೆ ಇರ್ತೀವಿ. ನೀವು ಅದನ್ನು ಮಾಡಿ. ಈಗ ನೂರ ಮೂವತ್ತು ವೆಹಿಕಲಲ್ಲಿ ನೀವು ನೋಟಿಸ್ ಕೊಟ್ಟರೆ ಒಂದು ಒಂದು ಐವತ್ತು ಜನ ಇಲ್ಲ ನಾವು ಗಾಡಿ ಓಡಿಸ್ತಾ ಇಲ್ಲ, ಸ್ಕ್ರಾಪ್ ಆಗಿದೆ ಅನ್ಬೋದು.
ಹಾಂ, ಅಲ್ಲ, what ever, ಅದು ಅವರಿಂದ ಸರ್ಟಿಫಿಕೇಟ್ ತೊಗೊಂಡು ಅವ್ರು ಎಲ್ಲಿದೆ ಗಾಡಿ ಅಂತ ಕೇಳಿ, ಏನು ಮಾಡಿದ್ದಾರೆ ಕೇಳಿ, ಹಂಗೆ ಹೋಗುತ್ತೆ ಅದು.
ತಗೊಳ್ಬೇಕು, ಇಲ್ಲಿವರೆಗಿದ್ದು ಟ್ಯಾಕ್ಸ್ ರಿಕವರಿ ಮಾಡಬೇಕು
ಆ ಥರ ಆದರೆ ನಿಮ್ಗೆ ಎರಡು ತಿಂಗಳು ಬೇಕಾ, ಮೂರು ತಿಂಗಳು ಬೇಕಾ, ಆ ಟೈಮಲ್ಲಿ ಇಷ್ಟು ಗಾಡಿ ಮಾಡ್ತೀವಿ ಅಂತ ಪಿರಿಯಾಡಿಕಲ್ ನೀವು ರಿಪೋರ್ಟ್ ಕೊಡ್ಬೇಕು ನಮಗೆ.
ಸಾಹೇಬ್ರೆ. ಅಷ್ಟರವರೆಗೆ ಪೆನಾಲ್ಟಿ, ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಮತ್ತೆ
ಹಾಂ, ಅದೆಲ್ಲ ಒಂದ್ಸರಿ ನೀವು ಹಾಕಿ ಒಂದು ಸ್ಕೂಲಿಗೆ ಹಂಗೆ ಬೀಳುತ್ತೆ ಅಂತ ಗೊತ್ತಾದರೆ ನೆಕ್ಸ್ಟ್ ಇಂದ ಆಟೋಮೆಟಿಕಲಿ ಎಲ್ಲ ಇಲ್ಲ ಬಂದು ರಿನ್ಯೂ ಮಾಡಿಸ್ಕೊಂತಾರೆ, ಇಲ್ಲ ರಿಪೋರ್ಟ್ ಮಾಡ್ತಾರೆ.
ಫಸ್ಟಿಗೆ ನೀವು ಹೇಳಿದ್ರಿ ಪೆನಾಲ್ಟಿನೇ ಅದೇ ಅಲ್ಲ,
ನವಂಬರ್ ಒಂದು ಡ್ರೈವ್ ಮಾಡಿದ್ವಿ
ಹ್ಞೂ
ಡಬಲ್ the
ನವಂಬರಲ್ಲಿ. ಆಗ ಸುಮಾರು ಒಂದು ನಲವತ್ತೈದು ಗಾಡಿಗಳು ಇದು ಮಾಡ್ತಾರೆ.
ಸರಿ ಸಾಹೇಬ್ರೆ, ಪೆನಾಲ್ಟಿಯು ಅಷ್ಟೇ ಅಲ್ಲ, double the arrears of tax.
ಆ ಥರ ಮಾಡ್ತಾರೆ.